Hello friends, ನಮಸ್ಕಾರ. Welcome back to Teju Dinesh Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಏನು ಅಂದರೆ, ನಾವು ಮದುವೆಯಾಗಿ ಎರಡು ವರ್ಷ Complete ಆಯಿತು. ಹೇಗೆ ಎರಡು ವರ್ಷ Complete ಆಯಿತು ಅಂತಲೇ ಗೊತ್ತಿಲ್ಲ. ನೆನ್ನೆ ಮೊನ್ನೆ ಮದುವೆ ಆಗಿರೋಂಗೆ ಅನ್ನಿಸ್ತಿತ್ತು ನನಗಂತೂ. ನನ್ನ ಹಸ್ಬೆಂಡ್ ಕೂಡ ಹಾಗೆ ಹೇಳಿದ್ರು, ಏನು ನಿನ್ನೆ ಮೊನ್ನೆ ಮದುವೆ ಆಗಿರೋಂಗೆ ಅನಿಸುತ್ತೆ ಕಣೆ, ಎರಡು ವರ್ಷ ಅಷ್ಟು ಬೇಗ Complete ಆಯಿತು ಅಂತ ಅವರು ಕೂಡ ಹಾಗೆ ಹೇಳ್ತಾಯಿದ್ರು. ಸೊ ನಾನು ಅಮ್ಮನ ಮನೇಲಿ ಇದ್ದೀನಲ್ಲ, ಬಾಣಂತನ ಮಾಡಿಸ್ಕೊತಾ ಇದ್ದೀನಲ್ಲ, ಹಾಗಾಗಿ ಅಮ್ಮನ ಮನೆಯಲ್ಲೇ ಮಾಡಿರೋವಂಥ ವೀಡಿಯೋ. ನನ್ನ ಹಸ್ಬೆಂಡು ಮನೆಯಿಂದ ರೆಡಿ ಆಗಿಬಿಟ್ಟು ಬಂದಿದ್ದರು. ದೇವಸ್ಥಾನಕ್ಕೆ ಹೊರಡೋದ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಅವ್ರ ಕಾಲು ಸಣ್ಣ ಮಾಡಿಕೊಂಡು ಆಶೀರ್ವಾದ ತೊಗೊಂಡು ಪಾಪುನ ಮಲಗಿಸ್ಬಿಟ್ಟು ಸ್ನಾನ ಮಾಡಿಸಿ, ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸ್ಬಿಟ್ಟು ಅವನ್ನ ಮಲಗಿಸ್ಬಿಟ್ಟು ನಾನು ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ. ಆ್ಯಕ್ಚುಲಿ ಪಾಪುನ ಯಾಕೆ ಕರ್ಕೊಂಡು ಹೋಗಲಿಲ್ಲ ಅಂದರೆ ಅವತ್ತು ಅಮಾವಾಸ್ಯೆ ಇತ್ತು. ಸೊ ಹಾಗಾಗಿ ಪಾಪುನ ಮನೇಲಿ ಕರ್ಕೊಂಡು ಹೋಗಬೇಡ ಅವನ್ನ ಅಂತ ಅಂದರು. ಎಂಟನೇ ತಾರೀಕು, ಮೇ ಎಂಟನೇ ತಾರೀಕು ಬುಧವಾರ ಮಾಡಿರೋ ಅಂಥ ವೀಡಿಯೋ ಇದನ್ನು. ಅವತ್ತು ಅಮಾವಾಸ್ಯೆ ಬೇರೆ ಇತ್ತಲ್ಲ, ಹಾಗಾಗಿ ಕರ್ಕೊಂಡು ಹೋಗಲಿಲ್ಲ. ಏನು ಹೇಳಬೇಕು ಅಂದರೆ ನಾನೇ ಹೋಗಿರೋದು ಹೆಚ್ಚು. ಅಮಾವಾಸ್ಯೆ ದಿನ ಹೋಗಬಾರ್ದು ಅಂತ ಹೇಳ್ತಾರೆ ಪಾಪು ನಾನು ಇಬ್ಬರು ಕೂಡ. anniversary ಅಲ್ವಾ, ಪರವಾಗಿಲ್ಲ ಹೋಗು, ದೇವಸ್ಥಾನಕ್ಕೆ ಹೋಗಿದ್ದು ಬನ್ನಿ, ಏನೂ ಆಗಲ್ಲ ಅಂದ್ಬಿಟ್ಟು ಹೇಳಿದ್ರು. ಸೊ ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಕೋಟೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ನಾವು. ಮಮ್ಮಿ ಹೇಳಿದ್ರು ಉತ್ನಳ್ಳಿ ದೇವಸ್ಥಾನಕ್ಕೆ ಹೋಗಿದ್ದು, ಅಲ್ಲಿ ಅರ್ಚನೆ ಮಾಡಿಸ್ಕೊಂಡು ಅರ್ಚನೆ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಅದಾದಮೇಲೆ ಕೋಟೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳಿದ್ರು. ನನ್ನ ಹಸ್ಬೆಂಡು ಇಲ್ಲ, ಅಲ್ಲೂ ಕೂಡ ಅರ್ಚನೆ ಮಾಡ್ತಾರೆ, ಸುಮ್ಮನೆ ಅಲ್ಲಿಗೇನಕ್ಕೆ ಹೋಗೋದು, ನಾವು ಬರೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಪಾಪು ಕೂಡ ಎದ್ಬಿಡ್ತಾನೆ, ಕೋಟೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದ, ಅಲ್ಲೂ ಕೂಡ ಅರ್ಚನೆ ಮಾಡ್ತಾರೆ ಅಂತ ಹೇಳಿದ್ರು. ನಾನು ಕೂಡ ಇದುವರೆಗೂ ಅಲ್ಲಿಗೆ ಹೋಗೇ ಇಲ್ಲ, ಇದೇ ಫಸ್ಟ್ ಟೈಮ್ ನಾನು ಕೋಟೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಸೊ ಫೈ ಫೈನಲಿ ನಾವು ಕೋಟೆ ಆಂಜನೇಯನ ದೇವಸ್ಥಾನಕ್ಕೆ ಬಂದ್ವಿ. ನನ್ನ ಹಸ್ಬೆಂಡು ಫಸ್ಟೇ ಪೂಜೆ ಸಾಮಾನ ತೊಗೊಂಡು ಬಂದಿದ್ದರು, ಹೊರಗಡೆ ಅಲ್ಲೆಲ್ಲೂ ತಗೊಳ್ಳಿಲ್ಲ ನಾವು, ಅವ್ರವ್ರ ಹತ್ರನೇ ತಗೊಂಡು ಬಂದಿದ್ದರು. ಪೂಜೆ ಸಾಮಾನ ಪೂಜೆ ಸಾಮಾನು ತಗೊಂಡು ಕಾಲು ತೊಳ್ಕೊಂಡು ನಾವು ಕೋಟೆ ಆಂಜನೇಯನ ದೇವಸ್ಥಾನಕ್ಕೆ ಫಸ್ಟು ಹೋದ್ವಿ. ಅಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನಾನು ಕೋಟೆ ಆಂಜನೇಯನ ದೇವಸ್ಥಾನ ಹತ್ರ.
ಅಲ್ಲಿ ಪೂಜೆ ಎಲ್ಲ ಮುಗ್ದಾದ್ಮೇಲೆ ನೆಕ್ಸ್ಟು ಅಲ್ಲೇ ಗಣಪತಿ ದೇವಸ್ಥಾನ ಕೂಡ ಅಲ್ಲೇ ಇತ್ತು, ಅಲ್ಲಿಯೂ ಕೂಡ ಹೋದ್ವಿ. ನೋಡ್ತಾ ಇರ್ಬೋದು ನೀವು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ಕೋಟೆ ಆಂಜನೇಯನ ದೇವಸ್ಥಾನ. ನಾನು ಈಗ ಮಾಡ್ತಾ ಇರೋವಂಥ ವಿಡಿಯೋ ಬಂದ್ಬಿಟ್ಟು ಗಣಪತಿ ದೇವಸ್ಥಾನ. ಬೆಣ್ಣೆ ಅಲಂಕಾರ ಕೂಡ ಮಾಡ್ತಾಯಿದ್ರು. ಬೆಣ್ಣೆ ಅಲಂಕಾರ ಮಾಡ್ತಾ ಇದ್ದಾರಲ್ವ ಅಂದ್ಬಿಟ್ಟು ನೋಡೋಕೆ ಕೂಡ ತುಂಬ ಚೆನ್ನಾಗಿತ್ತು ಅಲಂಕಾರನ. ನೋಡಿಕೊಂಡು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಹೋಗೋದ ಅಂದ್ಬಿಟ್ಟು ನಾವು ಅಲ್ಲಿ ಕೂತ್ಕೊಂಡ್ವಿ. ಒಂದು ಹತ್ತುವರೆ ಅಷ್ಟೊತ್ತಿಗೆಲ್ಲ ಹೊರಟ್ವಿ ನಾವು ದೇವಸ್ಥಾನಕ್ಕೆ. ಹತ್ತುವರೆಗೆ ಹೊರಟ್ವಿ, ಬರೋಷ್ಟರಲ್ಲಿ ಒಂದು ಹನ್ನೊಂದುವರೆ ಅಷ್ಟೊತ್ತಾಯಿತು. ತುಂಬ ಅಂದರೆ ತುಂಬ ಬಿಸಿಲು ಇತ್ತು ಮಾತ್ರ. ನನ್ನ ಹಸ್ಬೆಂಡ್ ಹೇಳಿದ್ರು ಬೆಳಗ್ಗೆ ಎಂಟು ಗಂಟೆಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಪ್ಲೇಸು, ಪಾರಿವಾಳ ಅದೆಲ್ಲ ನೋಡೋದಕ್ಕೆ ಅಂತ ಅಂದರು. ಕಾಲಂತೂ ಇಡೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು ಮಾತ್ರ. ನನಗಂತೂ ಆಯ್ತಾನೇ ಇರಲಿಲ್ಲ, ಅಷ್ಟು ಬಿಸಿಲಿತ್ತು, ಕಾಲೆಲ್ಲ ಸುಡ್ತಿತ್ತು ಮಾತ್ರ. ಅಲ್ಲಿಂದ ನೆಕ್ಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೊರಟ್ವಿ.
ಹಾಗೆ ವಿಡಿಯೋ ಮಾಡ್ಕೋತಾ ಇದ್ನಲ್ಲ ನಾನು, ಅದು ನೋಡಿಬಿಟ್ಟು ನಗ್ತಾಯಿದ್ರು, ಸ್ಮೈಲ್ ಕೊಡ್ತಾಯಿದ್ರು. ಇದು ಯಾವ ರೋಡು ಅಂದರೆ ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಕೆ ಎಸ್ ಐ ಸಿ ಆ ಕಡೆ ಸಿಲ್ಕ್ ಸ್ಯಾರಿ ಇದೆಯಲ್ಲ ಆ ಕಡೆ ರೋಡು ಇದು. ಅದನ್ನು ಸ್ವಲ್ಪ ಹಾಗೇ ವಿಡಿಯೋ ಮಾಡಿಕೊಂಡೆ. ಮತ್ತು ಕಾರೊಳಗಡೆ ಬಾದಾಮಿ ಗೋಡಂಬಿ ಎಲ್ಲ ಮಡಿಕೊಂಡಿದ್ರು ಒಂದು ಬಾಕ್ಸಲ್ಲಿ, ತಿಂದೇ ಇರಲಿಲ್ಲ. ಸೊ ಅದು ಎತ್ಕೊಂಡು ಸುಮ್ಮನೆ ಇದನ್ನೆಲ್ಲ ಹೊಟ್ಟೆ ಎಲ್ಲ ಒಂಥರ ಆಯ್ತಿತ್ತು ಕಾರಲ್ಲಿ ಕೂತ್ಕೊಂಡಾಗ, ಆಗ ಅದನ್ನು ತಿಂತಾಯಿದ್ದೆ. ನೆಕ್ಸ್ಟು ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸಿಕ್ಕಾಪಟ್ಟೆ ಅಂದರೆ ಬಿಸಿಲಿತ್ತು ಮಾತ್ರ. ನೆಕ್ಸ್ಟು ಹಾಗೆ ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಮಟನು ಚಿಕನು ತಂದಿದ್ದರು. ಮಮ್ಮಿ ಮಟನು ಚಿಕನ್ನ ಕ್ಲೀನ್ ಮಾಡ್ತಾಯಿದ್ರು. ಮತ್ತು ಹಾಗೆ ನೆಕ್ಸ್ಟು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ನನ್ನ ಹಸ್ಬೆಂಡ್ ಯಾರೋ ಫ್ರೆಂಡ್ ಫೋನ್ ಮಾಡಿದರು ವಿಶ್ ಮಾಡೋದಕ್ಕೆ ಅಂದ್ಬಿಟ್ಟು ಫೋನಲ್ಲಿ ಮಾತಾಡ್ತಾಯಿದ್ರು. ಪಾಪು ಕೂಡ ಆಟಾಡ್ತಾ ಇದ್ದ. ಆಂಜನೇಯನ ದೇವಸ್ಥಾನದಿಂದ ಅವನಿಗೆ ತಾಯ್ತ ಕೂಡ ಕಟ್ಟಿಸ್ಕೊ ಬಂದಿದ್ವಿ. ಅಮಾವಾಸ್ಯೆ ಅಮಾವಾಸ್ಯೆಗೆ ಅವನಿಗೆ ತಾಯ್ತ ಕಟ್ಟಿಸ್ತೀವಿ. ಹಾಗೆ ಅವ್ರ ಕೈಯಲ್ಲಿ ಚಿನ್ನದ ಕಡ್ಗ ಹಾಕಿದ್ರಲ್ಲ, ಅದನ್ನು ಸುಮ್ಮನೆ ಕೈಗೆ ಹಾಕೊಂಡು ನೋಡ್ತಾ ಇದ್ದೆ. ಎಷ್ಟು ಗ್ರಾಮ್ ಇದೆ ಏನು ಅಂತ ಗೊತ್ತಿಲ್ಲ ನನಗೆ ಅಷ್ಟು. ಚೆನ್ನಾಗಿ ಕಾಣ್ತೈತೆ ಅಂದ್ಬಿಟ್ಟು ಇಸ್ಕೊಂಡು ಕೈಗೆ ಹಾಕ್ಕೊಂಡಿದ್ದೆ. ಮತ್ತು ಮಧ್ಯಾಹ್ನ ಊಟಕ್ಕೆ ಮಟನ್ ಸಾಂಬಾರು ಮಾಡಿದರು ಮಮ್ಮಿ. ಮಟನ್ ತುಂಬ ಚೆನ್ನಾಗಿತ್ತು. ಮತ್ತು ಮಟನ್ ಸಾರು, ಗೀ ರೈಸು, ಮತ್ತು ಚಿಕನ್ ಚಾಪ್ಸು, ಮೊಟ್ಟೆ ಇದಿಷ್ಟು ಮಾಡಿದರು ಮಧ್ಯಾಹ್ನ ಊಟಕ್ಕೆ. ಮತ್ತು ಹಾಗೆ ನನ್ನ ತಂಗಿ ಕೂಡ ಊಟ ಮಾಡ್ತಾವಳೆ, ಅದನ್ನು ಕೂಡ ಹಾಗೆ ವೀಡಿಯೋ ಮಾಡಿಕೊಂಡೆ. ಸಿಂಪಲ್ಲಾಗಿ ನಾವು ಮನೇಲೇ anniversary ಸೆಲೆಬ್ರೇಟ್ನ ಮಾಡ್ಕೊಂಡ್ವಿ. ಎಲ್ಲೂ ಹೊರಗಡೆ ಏನಷ್ಟು ಹೋಗಲಿಲ್ಲ. ಲಾಸ್ಟ್ ಇಯರ್ ಕೂಡ anniversary ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗೆ ಅಮ್ಮನಿಗೂ ಮತ್ತು ಅಪ್ಪನಿಗೂ ಫೋನ್ ಮಾಡಿದ್ವಿ, ಬನ್ನಿ ಮಧ್ಯಾಹ್ನ ಅಂತ ಅಂದಿದ್ವಿ. ಅವ್ರು ಮಧ್ಯಾಹ್ನ ಬರೋದಕ್ಕಾಗಲಿಲ್ಲ, ಹಾಗಾಗಿ ಸಂಜೆ ಬಂದಿದ್ದರು. ಪಾಪು ಜೊತೆ ಆಟ ಆಡ್ತಾಯಿದ್ರು. ಇವನು ಗೌತು ಅಂತ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಅಕ್ಕನ ಮಗ ಇವನು.
ಅವನ ಜೊತೆ ಅಂತೂ ತುಂಬ ಚೆನ್ನಾಗಿ ಆಟಾಡ್ತಾನೆ ನನ್ನ ಮಗ. ಸೊ ಅದಾದಮೇಲೆ ಪಪ್ಪ ಕೇಕ್ ತೊಗೊಂಡು ಬಂದಿದ್ದರು. anniversary ದಿನ, anniversary ಅಲ್ವಾ ಅಂದ್ಬಿಟ್ಟು ಕೇಕ್ ಕಟ್ ಮಾಡ್ಸೋದು ಅಂದ್ಬಿಟ್ಟು ಕೇಕ್ ತೊಗೊಬಂದಿದ್ರು. ಹಾಗಾಗಿ ಕೇಕ್ ಕಟ್ ಮಾಡ್ತೀನಿ. ನನ್ನ ಹಸ್ಬೆಂಡ್ ನನ್ನ ಮಗನ ಜೊತೆನೇ ಕೇಕ್ ಕಟ್ ಮಾಡಬೇಕು ಅಂದ್ಬಿಟ್ಟು ಅವನು ಕರ್ಕೊಂಡು ಇಬ್ಬರು ಸೇರಿಕೊಂಡು ಮೂರು ಜನನೂ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ anniversary ನ. ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿವಿ ನಾ ಮಾಡಿದ್ವಿ. ನನಗೂ ಕೂಡ ಆವತ್ತಿನ ದಿನ ಅದು ತುಂಬಾ ಇಷ್ಟ ಆಯಿತು. ಸೊ ತುಂಬ ಹ್ಯಾಪಿಯಾಗಿ ಕೂಡ ಇದ್ದೆ ನಾನು ಆವತ್ತಿನ ದಿನ. ಸೊ ಒಂದು ಸ್ವೀಟ್ ಮೆಮೊರೀಸ್ ಅಂತಲೇ ಹೇಳ್ಬೋದು ಆವತ್ತಿನ ದಿನ ನನಗೆ ತುಂಬ ಚೆನ್ನಾಗಿತ್ತು. ಲಾಸ್ಟ್ ಇಯರ್ ನಮ್ಮದು ಮೊದಲನೇ ವರ್ಷದ್ದು ಯಾವುದೇ ಥರ anniversary ಸೆಲೆಬ್ರೇಟ್ನ ನಾವು ಮಾಡ್ಕೊಳ್ಳಿಲ್ಲ. ಯಾಕೆಂದರೆ ನನ್ನ ಹಸ್ಬೆಂಡ್ ಅವ್ರ ಸಿಸ್ಟರ್ ಇದ್ದಾರಲ್ಲ, ಅವನ ಮಗನಿಗೆ ಹುಷಾರಿರಲಿಲ್ಲ, ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ವಿ. ಆವತ್ತಿನ ದಿನವೇ ಅವನು ಡಿಸ್ಚಾರ್ಜ್ ಕೂಡ ಆಗಿದ್ದ. ಯಾವುದೇ ಥರ ನಾವು ಸೆಲೆಬ್ರೇಟ್ ಆಗಲಿ ಏನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಬಿಡು ಹೋಗಲಿ ನೆಕ್ಸ್ಟ್ ಇಯರ್ ಮಾಡ್ಕೊಳ್ಳೋದಾ ಅಂದ್ಬಿಟ್ಟು ಸುಮ್ಮನಾದ್ವಿ. ಪ್ರೆಗ್ನೆಂಟ್ ಕೂಡ ಆಗಿದ್ನಲ್ಲ ನಾನು ಆಗ. ಸಿಂಪಲ್ಲಾಗಿ ದೇವಸ್ಥಾನಕ್ಕೆ ಹೋಗಿದ್ದು, ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ನೆಕ್ಸ್ಟ್ ವರ್ಷ ಮಾಡ್ಕೊಳ್ಳೋದಾ ಅಂದ್ಬಿಟ್ಟು ಸುಮ್ಮನೆ ಆಗಿದ್ವಿ. ಸೊ ನನಗಂತೂ ಈ anniversary ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಂಗೆ ತುಂಬಾ ಇಷ್ಟ ಆಯಿತು.
ಇಷ್ಟೇ ಆಗಿರುತ್ತೆ ನಮ್ಮದು anniversary ದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಪುಟ್ಟ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗಿನ್ನೂ ಒಂದಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ನ ಹಾಕಬೇಕು ಅಂತ ಅನಿಸುತ್ತೆ, ನಮಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿ ಖುಷಿಯಾಗಿ ಚೆನ್ನಾಗಿರಿ ಅಂತ ಹೇಳ್ತೀನಿ. ಅಲ್ಲಿ ತನಕ take care, have a nice day, bye bye.